ಭಾಗ ಒಂಬತ್ತಕ್ಕೆ ಸ್ವಾಗತ. ಮರ್ಕೆಂಟಿಲಿಸಂ ಎಂಬುದು ಗ್ರೇಟ್ ಬ್ರಿಟನ್ ತನ್ನ ಸಾಗರೋತ್ತರ ಆಸ್ತಿಗಳ ಮೇಲೆ ಹೇರಿದ ಮೂಲಭೂತ ನೀತಿಯಾಗಿದೆ. ಮರ್ಕೆಂಟಿಲಿಸಂ ಎಂದರೆ ಸರ್ಕಾರ ಮತ್ತು ವ್ಯಾಪಾರಿಗಳು ರಾಜಕೀಯ ಶಕ್ತಿ ಮತ್ತು ಖಾಸಗಿ ಸಂಪತ್ತನ್ನು ಹೆಚ್ಚಿಸುವ ಗುರಿಯೊಂದಿಗೆ ಪಾಲುದಾರರಾದರು, ಇತರ ಸಾಮ್ರಾಜ್ಯಗಳನ್ನು ಹೊರತುಪಡಿಸಿ. ಸರ್ಕಾರವು ತನ್ನ ವ್ಯಾಪಾರಿಗಳನ್ನು ರಕ್ಷಿಸಿತು ಮತ್ತು ಇತರರನ್ನು ಹೊರಗಿಟ್ಟಿತು. ವ್ಯಾಪಾರ ಅಡೆತಡೆಗಳು, ನಿಯಮಗಳು ಮತ್ತು ದೇಶೀಯ ಕೈಗಾರಿಕೆಗಳಿಗೆ ಸಬ್ಸಿಡಿಗಳಿಂದ ರಫ್ತುಗಳನ್ನು ಗರಿಷ್ಠಗೊಳಿಸಲು ಮತ್ತು ಸಾಮ್ರಾಜ್ಯಕ್ಕೆ ಆಮದುಗಳನ್ನು ಕಡಿಮೆ ಮಾಡಲು. ಸರ್ಕಾರವು ಕಳ್ಳಸಾಗಣೆಯ ವಿರುದ್ಧ ಹೋರಾಡಬೇಕಾಯಿತು. ಇದು ಹದಿನೆಂಟನೇ ಶತಮಾನದಲ್ಲಿ ಫ್ರೆಂಚ್, ಸ್ಪ್ಯಾನಿಷ್ ಅಥವಾ ಡಚ್ನೊಂದಿಗೆ ವ್ಯಾಪಾರದ ಮೇಲಿನ ನಿರ್ಬಂಧಗಳನ್ನು ತಪ್ಪಿಸಲು ನೆಚ್ಚಿನ ಅಮೆರಿಕನ್ ತಂತ್ರವಾಯಿತು. ಮರ್ಕೆಂಟಿಲಿಸಂನ ಗುರಿಯು ವ್ಯಾಪಾರದ ಹೆಚ್ಚುವರಿಗಳನ್ನು ನಡೆಸುವುದಾಗಿತ್ತು, ಇದರಿಂದಾಗಿ ಚಿನ್ನ ಮತ್ತು ಬೆಳ್ಳಿ ಲಂಡನ್ಗೆ ಸುರಿಯುತ್ತದೆ. ಸರ್ಕಾರವು ತನ್ನ ಪಾಲನ್ನು ಸುಂಕಗಳು ಮತ್ತು ತೆರಿಗೆಗಳ ಮೂಲಕ ತೆಗೆದುಕೊಂಡಿತು, ಉಳಿದವು ಲಂಡನ್ ಮತ್ತು ಇತರ ಬ್ರಿಟಿಷ್ ಬಂದರುಗಳಲ್ಲಿನ ವ್ಯಾಪಾರಿಗಳಿಗೆ ಹೋಗುತ್ತದೆ. ಸರ್ಕಾರವು ತನ್ನ ಹೆಚ್ಚಿನ ಆದಾಯವನ್ನು ಅತ್ಯುತ್ತಮ ರಾಯಲ್ ನೇವಿಗಾಗಿ ಖರ್ಚು ಮಾಡಿತು, ಇದು ಬ್ರಿಟಿಷ್ ವಸಾಹತುಗಳನ್ನು ರಕ್ಷಿಸುವುದಲ್ಲದೆ ಇತರ ಸಾಮ್ರಾಜ್ಯಗಳ ವಸಾಹತುಗಳಿಗೆ ಬೆದರಿಕೆ ಹಾಕಿತು ಮತ್ತು ಕೆಲವೊಮ್ಮೆ ಅವುಗಳನ್ನು ವಶಪಡಿಸಿಕೊಂಡಿತು. ಹೀಗೆ ರಾಯಲ್ ನೇವಿ ಒಂದು ಸಾವಿರದ ಆರುನೂರ ಅರವತ್ನಾಲ್ಕು ರಲ್ಲಿ ನ್ಯೂ ಆಮ್ಸ್ಟರ್ಡ್ಯಾಮ್, ನಂತರ ನ್ಯೂಯಾರ್ಕ್ ನಗರ, ವಶಪಡಿಸಿಕೊಂಡಿತು. ವಸಾಹತುಗಳು ಬ್ರಿಟಿಷ್ ಉದ್ಯಮಕ್ಕೆ ಬಂಧಿತ ಮಾರುಕಟ್ಟೆಗಳಾಗಿದ್ದವು ಮತ್ತು ಮಾತೃ ದೇಶವನ್ನು ಶ್ರೀಮಂತಗೊಳಿಸುವುದು ಗುರಿಯಾಗಿತ್ತು. ಹದಿಮೂರು ಅಮೆರಿಕನ್ ವಸಾಹತುಗಳ ನಷ್ಟ. ಒಂದು ಸಾವಿರದ ಏಳುನೂರ ಅರವತ್ತು ಮತ್ತು ಒಂದು ಸಾವಿರದ ಏಳುನೂರ ಎಪ್ಪತ್ತರ ದಶಕದಲ್ಲಿ, ಹದಿಮೂರು ವಸಾಹತುಗಳೊಂದಿಗಿನ ಸಂಬಂಧಗಳು ಸೌಮ್ಯವಾದ ನಿರ್ಲಕ್ಷ್ಯದಿಂದ ಸಂಪೂರ್ಣ ದಂಗೆಗೆ ತಿರುಗಿದವು. ಪ್ರಾಥಮಿಕವಾಗಿ ಫ್ರೆಂಚ್ ಮತ್ತು ಭಾರತೀಯ ಯುದ್ಧದ ಸಮಯದಲ್ಲಿ ಅಮೆರಿಕನ್ ವಸಾಹತುಗಾರರನ್ನು ರಕ್ಷಿಸಲು ಉಂಟಾದ ನಷ್ಟವನ್ನು ಮರುಪಡೆಯಲು ವಸಾಹತುಗಾರರ ಒಪ್ಪಿಗೆಯಿಲ್ಲದೆ ತೆರಿಗೆ ವಿಧಿಸಲು ಬ್ರಿಟಿಷ್ ಸಂಸತ್ತಿನ ಒತ್ತಾಯದ ಕಾರಣದಿಂದಾಗಿ. ಒಂದು ಸಾವಿರದ ಏಳುನೂರ ಎಪ್ಪತ್ತೈದು ರಲ್ಲಿ, ಅಮೆರಿಕನ್ ಕ್ರಾಂತಿಕಾರಿ ಯುದ್ಧವು ಲೆಕ್ಸಿಂಗ್ಟನ್ ಮತ್ತು ಕಾನ್ಕಾರ್ಡ್ ಕದನಗಳಲ್ಲಿ ಪ್ರಾರಂಭವಾಯಿತು, ಮತ್ತು ಅಮೆರಿಕನ್ನರು ನಂತರ ಬೋಸ್ಟನ್ ಮುತ್ತಿಗೆಯಲ್ಲಿ ಬೋಸ್ಟನ್ನಲ್ಲಿ ಬ್ರಿಟಿಷ್ ಸೈನ್ಯವನ್ನು ಸಿಕ್ಕಿಹಾಕಿಕೊಂಡರು ಮತ್ತು ಕ್ರೌನ್ ಅನ್ನು ಬೆಂಬಲಿಸಿದ ನಿಷ್ಠಾವಂತರನ್ನು ನಿಗ್ರಹಿಸಿದರು. ಪಾಯಿಂಟ್ ನಾಲ್ಕು ಜುಲೈ ಒಂದು ಸಾವಿರದ ಏಳುನೂರ ಎಪ್ಪತ್ತಾರು ರಂದು, ಹದಿಮೂರು ವಸಾಹತುಗಳನ್ನು ಪ್ರತಿನಿಧಿಸುವ ಎರಡನೇ ಕಾಂಟಿನೆಂಟಲ್ ಕಾಂಗ್ರೆಸ್ ಅವಿರೋಧವಾಗಿ ಅಂಗೀಕರಿಸಿತು ಮತ್ತು ಸ್ವಾತಂತ್ರ್ಯದ ಘೋಷಣೆಯನ್ನು ಹೊರಡಿಸಿತು. ಎರಡನೇ ಕಾಂಟಿನೆಂಟಲ್ ಕಾಂಗ್ರೆಸ್ ಘೋಷಣೆಯನ್ನು ರಚಿಸುವ ಐದು ಸಮಿತಿಯ ಮೇಲೆ ಆರೋಪ ಹೊರಿಸಿತು, ಆದರೆ ಸಮಿತಿಯು ತನ್ನ ಮೊದಲ ಕರಡನ್ನು ರಚಿಸಿದ ಥಾಮಸ್ ಜೆಫರ್ಸನ್ ಮೇಲೆ ಹೆಚ್ಚಾಗಿ ಅವಲಂಬಿತವಾಗಿದೆ. Continental Army General George Washington ಅವರ ಮಿಲಿಟರಿ ನಾಯಕತ್ವದಲ್ಲಿ ಮತ್ತು ಫ್ರಾನ್ಸ್, ಡಚ್ ರಿಪಬ್ಲಿಕ್ ಮತ್ತು ಸ್ಪೇನ್ನಿಂದ ಕೆಲವು ಆರ್ಥಿಕ ಮತ್ತು ಮಿಲಿಟರಿ ನೆರವಿನೊಂದಿಗೆ, ಯುನೈಟೆಡ್ ಸ್ಟೇಟ್ಸ್ ಸತತ ಬ್ರಿಟಿಷ್ ಆಕ್ರಮಣಗಳನ್ನು ತಡೆಹಿಡಿಯಿತು. ಒಂದು ಸಾವಿರದ ಏಳುನೂರ ಎಪ್ಪತ್ತೇಳು ಮತ್ತು ಒಂದು ಸಾವಿರದ ಏಳುನೂರ ಎಂಬತ್ತೊಂದು ರಲ್ಲಿ ಅಮೆರಿಕನ್ನರು ಎರಡು ಪ್ರಮುಖ ಬ್ರಿಟಿಷ್ ಸೇನೆಗಳನ್ನು ವಶಪಡಿಸಿಕೊಂಡರು.
ಅದರ ನಂತರ, ಕಿಂಗ್ ಜಾರ್ಜ್ ಮೂರು ಸಂಸತ್ತಿನ ನಿಯಂತ್ರಣವನ್ನು ಕಳೆದುಕೊಂಡರು ಮತ್ತು ಯುದ್ಧವನ್ನು ಮುಂದುವರಿಸಲು ಸಾಧ್ಯವಾಗಲಿಲ್ಲ, ಇದು ಒಂದು ಸಾವಿರದ ಏಳುನೂರ ಎಂಬತ್ಮೂರು ರಲ್ಲಿ ಪ್ಯಾರಿಸ್ ಒಪ್ಪಂದಕ್ಕೆ ಸಹಿ ಹಾಕುವುದರೊಂದಿಗೆ ಕೊನೆಗೊಂಡಿತು, ಅದು ಒಪ್ಪಿಕೊಂಡಿತು ಹದಿಮೂರು ವಸಾಹತುಗಳ ಸ್ವಾತಂತ್ರ್ಯ ಮತ್ತು ಸಾರ್ವಭೌಮತ್ವ ಮತ್ತು ಯುನೈಟೆಡ್ ಸ್ಟೇಟ್ಸ್ ಅನ್ನು ಗುರುತಿಸಿತು. ಒಂದು ಸಾವಿರದ ಏಳುನೂರ ಎಪ್ಪತ್ತೈದು ರಿಂದ ಒಂದು ಸಾವಿರದ ಏಳುನೂರ ಎಂಬತ್ಮೂರು ರವರೆಗೆ ನಡೆದ ಅಮೇರಿಕನ್ ಕ್ರಾಂತಿಕಾರಿ ಯುದ್ಧವು ದುಬಾರಿಯಾಗಿತ್ತು, ಆದರೆ ಬ್ರಿಟಿಷರು ಅದನ್ನು ಯಶಸ್ವಿಯಾಗಿ ಹಣಕಾಸು ಒದಗಿಸಿದರು. ಯುದ್ಧದ ಸಮಯದಲ್ಲಿ ಸರಿಸುಮಾರು ಎಂಟು ಸಾವಿರದ ಐನೂರು ಬ್ರಿಟಿಷ್ ಸೈನಿಕರು ಕೊಲ್ಲಲ್ಪಟ್ಟರು. ಫ್ರೆಂಚ್ ಮತ್ತು ಭಾರತೀಯ ಯುದ್ಧಗಳ ಸರಣಿಯ ನಂತರ, ಬ್ರಿಟಿಷರು ಒಂದು ಸಾವಿರದ ಏಳುನೂರ ಅರವತ್ಮೂರು ರಲ್ಲಿ ಫ್ರಾನ್ಸ್ನ ಹೆಚ್ಚಿನ ಉತ್ತರ ಅಮೆರಿಕಾದ ಕಾರ್ಯಾಚರಣೆಗಳನ್ನು ವಹಿಸಿಕೊಂಡರು. ನ್ಯೂ ಫ್ರಾನ್ಸ್ ಕ್ವಿಬೆಕ್ ಆಯಿತು. ಗ್ರೇಟ್ ಬ್ರಿಟನ್ನ ನೀತಿಯು ಕ್ವಿಬೆಕ್ನ ಕ್ಯಾಥೋಲಿಕ್ ಸ್ಥಾಪನೆ ಮತ್ತು ಅದರ ಅರೆ ಊಳಿಗಮಾನ್ಯ ಕಾನೂನು, ಆರ್ಥಿಕ ಮತ್ತು ಸಾಮಾಜಿಕ ವ್ಯವಸ್ಥೆಗಳನ್ನು ಗೌರವಿಸುವುದಾಗಿತ್ತು. ಒಂದು ಸಾವಿರದ ಏಳುನೂರ ಎಪ್ಪತ್ನಾಲ್ಕು ರ ಕ್ವಿಬೆಕ್ ಕಾಯಿದೆಯ ಮೂಲಕ, ಕ್ವಿಬೆಕ್ ಪ್ರಾಂತ್ಯವನ್ನು ಅಮೆರಿಕದ ವಸಾಹತುಗಳ ಪಶ್ಚಿಮ ಹಿಡುವಳಿಗಳನ್ನು ಸೇರಿಸಲು ವಿಸ್ತರಿಸಲಾಯಿತು. ಅಮೇರಿಕನ್ ಕ್ರಾಂತಿಕಾರಿ ಯುದ್ಧದಲ್ಲಿ, ಹ್ಯಾಲಿಫ್ಯಾಕ್ಸ್, ನೋವಾ ಸ್ಕಾಟಿಯಾ ನೌಕಾ ಕಾರ್ಯಾಚರಣೆಗೆ ಬ್ರಿಟನ್ನ ಪ್ರಮುಖ ನೆಲೆಯಾಯಿತು. ಅವರು ಒಂದು ಸಾವಿರದ ಏಳುನೂರ ಎಪ್ಪತ್ತಾರು ರಲ್ಲಿ ಅಮೆರಿಕಾದ ಕ್ರಾಂತಿಕಾರಿ ಆಕ್ರಮಣವನ್ನು ಹಿಮ್ಮೆಟ್ಟಿಸಿದರು, ಆದರೆ ಒಂದು ಸಾವಿರದ ಏಳುನೂರ ಎಪ್ಪತ್ತೇಳು ರಲ್ಲಿ ಬ್ರಿಟಿಷ್ ಆಕ್ರಮಣದ ಸೈನ್ಯವನ್ನು ನ್ಯೂಯಾರ್ಕ್ನಲ್ಲಿ ವಶಪಡಿಸಿಕೊಳ್ಳಲಾಯಿತು, ಫ್ರಾನ್ಸ್ ಯುದ್ಧವನ್ನು ಪ್ರವೇಶಿಸಲು ಪ್ರೋತ್ಸಾಹಿಸಿತು. ಅಮೆರಿಕಾದ ವಿಜಯದ ನಂತರ, ನಲವತ್ತು ಸಾವಿರ ಮತ್ತು ಅರವತ್ತು ಸಾವಿರ ಸೋಲಿಸಲ್ಪಟ್ಟ ನಿಷ್ಠಾವಂತರು ವಲಸೆ ಹೋದರು, ಕೆಲವರು ತಮ್ಮ ಗುಲಾಮರನ್ನು ಕರೆತಂದರು. ಹೆಚ್ಚಿನ ಕುಟುಂಬಗಳಿಗೆ ತಮ್ಮ ನಷ್ಟವನ್ನು ಸರಿದೂಗಿಸಲು ಉಚಿತ ಭೂಮಿಯನ್ನು ನೀಡಲಾಯಿತು. ಹಲವಾರು ಸಾವಿರ ಉಚಿತ ಕರಿಯರು ಬಂದರು, ಅವರಲ್ಲಿ ಹೆಚ್ಚಿನವರು ನಂತರ ಆಫ್ರಿಕಾದ ಸಿಯೆರಾ ಲಿಯೋನ್ಗೆ ಹೋದರು. ಆಗ ನೋವಾ ಸ್ಕಾಟಿಯಾದ ಭಾಗವಾಗಿದ್ದ ಸೇಂಟ್ ಜಾನ್ ಮತ್ತು ಸೇಂಟ್ ಕ್ರೊಯಿಕ್ಸ್ ನದಿ ಕಣಿವೆಗಳಿಗೆ ಹೋದ ಹದಿನಾಲ್ಕು ಸಾವಿರ ನಿಷ್ಠಾವಂತರನ್ನು ಸ್ಥಳೀಯರು ಸ್ವಾಗತಿಸಲಿಲ್ಲ. ಆದ್ದರಿಂದ, ಒಂದು ಸಾವಿರದ ಏಳುನೂರ ಎಂಬತ್ನಾಲ್ಕು ರಲ್ಲಿ ಬ್ರಿಟಿಷರು ನ್ಯೂ ಬ್ರನ್ಸ್ವಿಕ್ ಅನ್ನು ಪ್ರತ್ಯೇಕ ವಸಾಹತುವನ್ನಾಗಿ ವಿಭಜಿಸಿದರು. ಒಂದು ಸಾವಿರದ ಏಳುನೂರ ತೊಂಬತ್ತೊಂದು ರ ಸಾಂವಿಧಾನಿಕ ಕಾಯಿದೆಯು ಫ್ರೆಂಚ್ ಮತ್ತು ಇಂಗ್ಲಿಷ್ ಮಾತನಾಡುವ ಸಮುದಾಯಗಳ ನಡುವಿನ ಉದ್ವಿಗ್ನತೆಯನ್ನು ತಗ್ಗಿಸಲು ಮೇಲ್ಭಾಗದ ಕೆನಡಾ, ಮುಖ್ಯವಾಗಿ ಇಂಗ್ಲಿಷ್ ಮಾತನಾಡುವ, ಮತ್ತು ಲೋವರ್ ಕೆನಡಾ, ಮುಖ್ಯವಾಗಿ ಫ್ರೆಂಚ್ ಮಾತನಾಡುವ, ಪ್ರಾಂತ್ಯಗಳನ್ನು ರಚಿಸಿತು ಮತ್ತು ಗ್ರೇಟ್ ಬ್ರಿಟನ್ನಲ್ಲಿ ಕಾರ್ಯನಿರ್ವಹಿಸುವ ಸರ್ಕಾರಿ ವ್ಯವಸ್ಥೆಗಳನ್ನು ಜಾರಿಗೆ ತಂದಿತು. ಸಾಮ್ರಾಜ್ಯಶಾಹಿ ಅಧಿಕಾರವನ್ನು ಪ್ರತಿಪಾದಿಸುವ ಉದ್ದೇಶದಿಂದ ಮತ್ತು ಗ್ರಹಿಸಿದ ಸರ್ಕಾರದ ಜನಪ್ರಿಯ ನಿಯಂತ್ರಣವನ್ನು ಅನುಮತಿಸುವುದಿಲ್ಲ ಅಮೆರಿಕಾದ ಕ್ರಾಂತಿಗೆ ಕಾರಣವಾಯಿತು. ಒಂದು ಸಾವಿರದ ಏಳುನೂರ ಎಪ್ಪತ್ತು ರಲ್ಲಿ, ಬ್ರಿಟಿಷ್ ಪರಿಶೋಧಕ ಜೇಮ್ಸ್ ಕುಕ್ ದಕ್ಷಿಣ ಪೆಸಿಫಿಕ್ಗೆ ವೈಜ್ಞಾನಿಕ ಸಮುದ್ರಯಾನದಲ್ಲಿ ಆಸ್ಟ್ರೇಲಿಯಾದ ಪೂರ್ವ ಕರಾವಳಿಯನ್ನು ಕಂಡುಹಿಡಿದನು.
ಒಂದು ಸಾವಿರದ ಏಳುನೂರ ಎಪ್ಪತ್ತೆಂಟು ರಲ್ಲಿ ಸಮುದ್ರಯಾನದಲ್ಲಿ ಕುಕ್ನ ಸಸ್ಯಶಾಸ್ತ್ರಜ್ಞ ಜೋಸೆಫ್ ಬ್ಯಾಂಕ್ಸ್ ದಂಡನೆಯ ವಸಾಹತು ಸ್ಥಾಪನೆಗೆ ಸಸ್ಯಶಾಸ್ತ್ರ ಕೊಲ್ಲಿಯ ಸೂಕ್ತತೆಯ ಕುರಿತು ಸರ್ಕಾರಕ್ಕೆ ಪುರಾವೆಗಳನ್ನು ಪ್ರಸ್ತುತಪಡಿಸಿದರು. ಎರಡನೇ ಬ್ರಿಟಿಷ್ ಸಾಮ್ರಾಜ್ಯದ ಆರಂಭವನ್ನು ಆಸ್ಟ್ರೇಲಿಯಾ ಗುರುತಿಸುತ್ತದೆ. ಇದನ್ನು ಲಂಡನ್ನಲ್ಲಿ ಸರ್ಕಾರವು ಯೋಜಿಸಿದೆ ಮತ್ತು ಕಳೆದುಹೋದ ಅಮೆರಿಕನ್ ವಸಾಹತುಗಳಿಗೆ ಬದಲಿಯಾಗಿ ವಿನ್ಯಾಸಗೊಳಿಸಲಾಗಿದೆ. ಒಂದು ಸಾವಿರದ ಏಳುನೂರ ಎಂಬತ್ಮೂರು ರಲ್ಲಿ ಅಮೆರಿಕನ್ ನಿಷ್ಠಾವಂತ ಜೇಮ್ಸ್ ಮಾತ್ರಾ, ನ್ಯೂ ಸೌತ್ ವೇಲ್ಸ್ನಲ್ಲಿ ನೆಲೆಯನ್ನು ಸ್ಥಾಪಿಸುವ ಪ್ರಸ್ತಾಪ ಬರೆದು ಅಮೆರಿಕನ್ ನಿಷ್ಠಾವಂತರಿಂದ ಕೂಡಿದ ವಸಾಹತು ಸ್ಥಾಪನೆಯನ್ನು ಪ್ರಸ್ತಾಪಿಸಿದರು. ಚೀನೀ ಮತ್ತು ದಕ್ಷಿಣ ಸಮುದ್ರದ ದ್ವೀಪವಾಸಿಗಳು, ಆದರೆ ಅಪರಾಧಿಗಳಲ್ಲ. ಸಕ್ಕರೆ, ಹತ್ತಿ ಮತ್ತು ತೋಟಗಳಿಗೆ ಭೂಮಿ ಸೂಕ್ತವಾಗಿದೆ ಎಂದು ಮಾತ್ರಾ ತರ್ಕಿಸಿದರು. ತಂಬಾಕು, ನ್ಯೂಜಿಲೆಂಡ್ ಮರ ಮತ್ತು ಸೆಣಬಿನ ಅಥವಾ ಅಗಸೆ ಬೆಲೆಬಾಳುವ ಸರಕುಗಳನ್ನು ಸಾಬೀತುಪಡಿಸಬಹುದು. ಇದು ಪೆಸಿಫಿಕ್ ವ್ಯಾಪಾರಕ್ಕೆ ಒಂದು ನೆಲೆಯನ್ನು ರೂಪಿಸಬಹುದು, ಮತ್ತು ಇದು ಸ್ಥಳಾಂತರಗೊಂಡ ಅಮೆರಿಕನ್ ನಿಷ್ಠಾವಂತರಿಗೆ ಸೂಕ್ತವಾದ ಪರಿಹಾರವಾಗಿದೆ. ರಾಜ್ಯ ಕಾರ್ಯದರ್ಶಿ ಲಾರ್ಡ್ ಸಿಡ್ನಿಯ ಸಲಹೆಯ ಮೇರೆಗೆ, ಮಾತ್ರಾ ತನ್ನ ಪ್ರಸ್ತಾವನೆಯನ್ನು ತಿದ್ದುಪಡಿ ಮಾಡಿದರು, ಇದು ಸಾರ್ವಜನಿಕರಿಗೆ ಆರ್ಥಿಕತೆ ಮತ್ತು ವ್ಯಕ್ತಿಗೆ ಮಾನವೀಯತೆ ಎರಡಕ್ಕೂ ಪ್ರಯೋಜನವನ್ನು ನೀಡುತ್ತದೆ ಎಂದು ಪರಿಗಣಿಸಿ, ಅಪರಾಧಿಗಳನ್ನು ವಸಾಹತುಗಾರರನ್ನಾಗಿ ಸೇರಿಸಿದರು. ಸರ್ಕಾರವು ಒಂದು ಸಾವಿರದ ಏಳುನೂರ ಎಂಬತ್ನಾಲ್ಕು ರಲ್ಲಿ ಮಾತ್ರ ಯೋಜನೆಯ ಮೂಲಭೂತ ಅಂಶಗಳನ್ನು ಅಳವಡಿಸಿಕೊಂಡಿತು ಮತ್ತು ಅಪರಾಧಿಗಳ ಇತ್ಯರ್ಥಕ್ಕೆ ಹಣವನ್ನು ನೀಡಿತು. ಒಂದು ಸಾವಿರದ ಏಳುನೂರ ಎಂಬತ್ತೇಳು ರಲ್ಲಿ ಮೊದಲ ಫ್ಲೀಟ್ ನೌಕಾಯಾನವನ್ನು ಪ್ರಾರಂಭಿಸಿತು, ವಸಾಹತುಗಳಿಗೆ ಅಪರಾಧಿಗಳ ಮೊದಲ ಸಾಗಣೆಯನ್ನು ಸಾಗಿಸಿತು. ಇದು ಜನವರಿ ಒಂದು ಸಾವಿರದ ಏಳುನೂರ ಎಂಬತ್ತೆಂಟು ರಲ್ಲಿ ಬಂದಿತು. ಭಾಗ ಹತ್ತು ಮುಂದುವರಿಯುತ್ತದೆ.